ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಸಾಹಿತ್ಯದ ಸನ್ಯಾಸಿ ಮಾತಾಡ್ತಾ ಇದ್ದೀನಿ. ಯಾಕೆ ನನ್ನ ಬಾಯಾಗ ಇಷ್ಟು ಹೊಲಸು ಶಬ್ದ, ಯಾಕೆ ಇಷ್ಟು ಕೆಟ್ಟ ಶಬ್ದ ಬರಾಕತ್ತೈತಿ ಅಂದ್ರೆ, ಜನಕ್ಕೆ ನೋಡ್ರಿ, ಒಂದು ತಪ್ಪು ದಾರಿ ಒಳಗೆ ಹೋದವರು ಮತ್ತು ವಾಪಸ್ ಮರಳಿ ಒಳ್ಳೆ ದಾರಿಗೆ ಬರಬಾರ್ದವ್ರು. ಕೆಲವೊಂದಿಷ್ಟು ಜನಕ್ಕೆ, ಕೆಲವೊಂದಿಷ್ಟು ಜನರ ಮನಸ್ಸಿನಾಗ ಇರಂತಹ ಬುದ್ಧಿನೇ ಇದು. ಒಂದು ಕೆಟ್ಟ ದಾರಿಯಲ್ಲಿ ನಡ್ಕೊಂತ ಹೋಗೋರು ಮತ್ತು ವಾಪಸ್ಸು ಒಳ್ಳೆ ದಾರಿಗೆ ಬರೋದನ್ನು ನೋಡಿದ್ರೆ ನಿಮ್ಗೆ ಆಗಿ ಬರೋದಿಲ್ಲನ? ನಿಮ್ಗೆ ಅದು ಆಗಂಗಿಲ್ಲನ? ಹಾಂ, ಯಾಕೆ ಹಿಂಗೆ ಮಾಡ್ತೀರಿ ಅಂತ ಕೆಲವೊಂದಿಷ್ಟು ಜನಕ್ಕೆ ಏನು ಸಮಸ್ಯೆ ಅಂದ್ರೆ, ಸೋನು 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 ನೀನು ಮೊದಲಿನ ದಾರಿನ ಹಿಡಿ, ನೀನು ಹಿಂಗೆ ಸಡನ್ನಾಗಿ ಒಳ್ಳೆ ದಾರಿ ಹಿಡ್ಕೊಂಡು ಹೊರಟು ಬಿಟ್ಟೆ ಅಂದ್ರೆ, ನೀನು ಸಡನ್ನಾಗಿ ಹಿಂಗೆ ಒಳ್ಳೇಕೆ ಆಗಿಬಿಟ್ಟೆ ಅಂದ್ರೆ, ನಿನ್ನ ಹಾಕಿ ರುಬ್ಬಿ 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 ವ್ಯೂಸ್ ತೊಗೊಂತಿದ್ವಲ್ಲ, ಆ ವ್ಯೂಸ್ ಎಲ್ಲ ಕೆಟ್ಟ ಹೋಗ್ಬಿಡ್ತಾವ ನಮಗೆ. ಆ ವ್ಯೂಸೇ ಬರಂಗಿಲ್ಲ. ನೀನು ಒಳ್ಳೇಕೆ ಅಂದ್ರೆ ಒಳ್ಳೇದನ್ನ ಹೇಳಿದ್ರೆ ಯಾರು ನೋಡಂಗಿಲ್ಲ ನಮ್ಮನ್ನ. ಅದಕ್ಕೆ ನೀನು ಒಳ್ಳೋಳಾಗಕ್ಕೆ ಹೋಗಬೇಡ. ನೀನು ಮೊದಲು ಹೆಂಗಿದ್ದಿ ಹಂಗೆ ಇರು, ಇನ್ನೂ ಎಕ್ಸ್ಟ್ರಾ ಕೆಟ್ಟೋಳಾಗ್ಬೇಕಾದ್ರೆ ಆದ್ರೆ ಒಳ್ಳೇಕೆ ಮಾತ್ರ ಆಗಕ್ಕೆ ಹೋಗ್ಬೇಡ ಅಂತೇಳಿ ಕೆಲವೊಂದಿಷ್ಟು ಮಂದಿ ತಲೆಯಾಗೈತಿ. ಏನು ಕ್ವಶನ್ ಮಾಡ್ತಾರೆ, ನನ್ನ ನನ್ನ ಕ್ವಶನ್ ಮಾಡ್ತಾರೆ ಕೆಲವೊಂದಿಷ್ಟು ಜನ ಏನಂತ, ಸೋನು ಶ್ರೀನಿವಾಸಗೌಡನ್ನ ಇಷ್ಟು ಹೊಗಳ್ತಿದ್ದಿ, ಸೋನು ಶ್ರೀನಿವಾಸಗೌಡಗೆ ಇಷ್ಟು ಸಪೋರ್ಟ್ ಮಾಡ್ತಿದ್ದಿ, ಆಕೆ ನಿನಗೆ ಏನು ಕೊಡ್ತಾಳ ಅಂತ. ಆಕೆಗೆ ಸಪೋರ್ಟ್ ಮಾಡಬಾರ್ದಂತ. ಯಾಕೆ ಸಪೋರ್ಟ್ ಮಾಡಬಾರ್ದು? ಕೆಟ್ಟೋಗ್ಯಾಳ ಅಂತ. ಏನು ಕೆಟ್ಟೋಗ್ಯಾಳ? ಕೊಲೆ ಮಾಡಿ ಈ ದೇಶ ಈ ದೇಶದ ಪ್ರಧಾನಿ, ಮೋಸ್ಟ್ ಪಾಪ್ಯುಲರ್ ಪ್ರೈಮ್ ಮಿನಿಸ್ಟರ್ ರಾಜೀವ್ ಗಾಂಧಿನ ಗುಂಡಿಟ್ಟುಕೊಂಡ್ರು. ಆಗಿನ ಕಾಲಕ್ಕೆ ರಾಜೀವ್ ಗಾಂಧಿ ಅಂದ್ರೆ ಎಂಥ ಮನುಷ್ಯ, ಅಂಥ ಪ್ರೈಮ್ ಮಿನಿಸ್ಟರ್ನ, ಅಂಥ ಮನುಷ್ಯನ ಕಾನೂನು ಅಂದ್ರೆ ಏನು, ನಾವು ಕೊಂದ್ರೆ ನಮಗೆ ಗಲ್ಲು ಶಿಕ್ಷೆ ಆಗ್ತೈತೆ ಅನ್ನೋದು ಗೊತ್ತಿದ್ರೂ ರಾಜೀವ್ ಗಾಂಧಿಯವರನ್ನು ಹತ್ಯೆ ಮಾಡಿದರು, ಕೊಂದು ಹಾಕಿದರು. ಅಂಥವ್ರಿಗೆ ಕ್ಷಮಾದಾನ ನೀಡಿ ಈ ಕಾನೂನು ಬಿಡುಗಡೆಗೊಳಿಸ್ತು. ಈ ದೇಶದ ಪ್ರಧಾನಮಂತ್ರಿ, ಈ ದೇಶದ ಪ್ರಧಾನಮಂತ್ರಿ most powerful person of in India, the most popular P M in India, ಅಂಥ ಮನುಷ್ಯನನ್ನು ಗುಂಡಿಟ್ಟು ಹೊಡೆದುಕೊಂಡ್ರು. ಅಂಥವ್ರಿಗೆ, ಅಂಥ ಕೆಟ್ಟ ವ್ಯಕ್ತಿಗಳಿಗೇ ಕ್ಷಮಾದಾನ ನೀಡಿ ಬದುಕೊಳ್ಳ್ರು ಅಂಥೇಳಿ ಮೊನ್ನೆ ಮೊನ್ನೆ ಬಿಡುಗಡೆ ಮಾಡಿದರು. ಅಂತಿಂಥ ವ್ಯಕ್ತಿಗಳಿಗೇನೆ, ಅಂತಿಂಥ ತಪ್ಪು ಕೆಲಸ ಮಾಡಿದವ್ರಿಗೇನೆ, ಅಂಥ ಕಾನೂನನ್ನು ಕೈಗೆತ್ಕೊಂಡೋಗೋರ್ಗೇನೆ ಮತ್ತೆ ವಾಪಸ್ಸು ಒಳ್ಳೆಯವರಾಗಿ ಬದುಕಕ್ಕೆ ಅವಕಾಶ ಐತಿ ಅಂದಮೇಲೆ ಇದು ಯಾವುದ್ರಿ ಕಾಂಜಿ ಪಿಂಜಿ ಖಾಲಿ ಪೀಲಿ ಒಂದೆರಡು ಯಾವುದೋ ಒಂದೆರಡು ಬಟ್ಟೆ ಹಾಕ್ಕೊಂಡ್ಲು ಅಂಥೇಳಿ, ಯಾವುದೋ ಒಂದೆರಡು ಬಾಯಿ ತಪ್ಪಿ ಏನೋ ಮಾತಾಡಿದ್ಲು ಅಂಥೇಳಿ ಅವಳನ್ನು ಹಿಡ್ಕೊಂಡು ರುಬ್ಬದ ರುಬ್ಬದ ಆಕೆ ಮಾಡಿದ್ದು ಘೋರ ಯುದ್ಧ, ಏನು ಮೂರನೇ ಮಹಾಯುದ್ಧನ ಆಗೋತು ಅನ್ನಂಗೆ ಏನು ಮಾತಾಡ್ತೀರಿ? ಏನಮ್ಮ ಆಕೆಗೆ ಸ್ವಲ್ಪ ಯಾರು ಒಳ್ಳೇದನ್ನು ಮಾತಾಡಂಗಿಲ್ಲ. ಅವ್ರಿಗೆ ನಿನಗೆ ಅಕ್ಕ ತಂಗಿಯರಿಲ್ಲನ? ನೀನು ನಿಮ್ಮ ಮನೆಯನ್ನೋರು ಹೆಣ್ಮಕ್ಳು ಮಾಡಿದ್ರೆ ಹಿಂಗೆ ಮಾಡ್ತಿದ್ದೇನೋ, ನೀನು ಹಂಗೆ ಮಾಡ್ತಿದ್ದೇನೋ? ಇಲ್ಲ. ಐಶ್ವರ್ಯ ರೈ ಶಿಲ್ಪಾ ಶೆಟ್ಟಿ, ದೊಡ್ಡ ದೊಡ್ಡ ಹೀರೋಯಿನರ್ಗಳು ಬಿಕಿನಿ ತೊಟ್ಟುಕೊಂಡು ರ್ಯಾಪ್ ವಾಕ್ ಮಾಡ್ಕೊಂಡು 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 ಸ್ವಿಮ್ಮಿಂಗ್ ಪೂಲ್ನಾಗ ಈಜ್ಬೇಕಾದ್ರೆ ನೋಡಿ ನೋಡಿ ಚಪ್ಪಾಳೆ ತಟ್ತೀರಿ, ಮಸ್ತಿ ಆ್ಯಕ್ಟ್ ಮಾಡ್ಯಾಳ ಬಿಡ್ಲೆ ಅಂತೇಳ್ರಿ, ಏನು ಆ್ಯಕ್ಟಿಂಗ್ಲೇ ಹಾಕಿದು ಅಂತೀರಿ. ಈಗ ಯಾವುದೋ ಒಂದು ಎರಡು ಡ್ರೆಸ್ ಹಾಕ್ಕೊಂಡು ಮಾಲ್ಡೀವ್ಸ್ನ್ಯಾಗ ಒಟ್ಟು ರ್ಯಾಪ್ ವಾಕ್ ಮಾಡಿದ್ರೆ ಹಿಂಗೋಗಿ ಹಿಂಗೆ ಬಂದ್ರೆ ಏನು ಪ್ರಳಯನ ಆಗಿಬಿಡುತ್ತೇನೋ, ಈ ದೇಶಕ್ಕೆ ಪ್ರಳಯನ ಆಗಿ ಹೋಗ್ಬಿಡುತ್ತೇನೋ ಅನ್ನಂಗೆ ಮಾತಾಡ್ತೀರಲ್ರಿ. ಯಾವ ಲೆಕ್ಕ ರೀ ಇದು? ಕೆಲವೊಂದಿಷ್ಟು ಮಂದಿಗಂತೂ ಸೋನು ಶ್ರೀನಿವಾಸ್ ಗೌಡ ದತ್ತಕ್ಕೆ ತಗೊಂಡಿದ್ದ ದೊಡ್ಡ ವಿಷಯ ಆಗೋತಪ್ಪ ಅದು. ದತ್ತಕ್ಕೆ ತೊಗೊಂಡ್ಬಿಟ್ಲಾ, ಒಳ್ಳೆ ಕೆಲಸಕ್ಕೆ ನಿಂತ್ಬಿಟ್ಲಾ, ಹಂಗಾರೆ ಈ ಒಳ್ಳೆ ಕೆಲಸ ಮಾಡಾಕತ್ಲಂದ್ರೆ ನಾವು ಇನ್ಸ್ಟಾದಾಗ ಟ್ರೋಲ್ ಪೇಜ್ನಾಗ ಹಾಕಿ ರುಬ್ಬಾಕಿ ಯಾರಪ್ಪ, ಹೆಂಗೆ ರುಬ್ಬೋದು? ಒಳ್ಳೆತನ ಒಳ್ಳೆ ಕೆಲಸ ಮಾಡೋನು ಹೆಂಗೆ ರುಬ್ತಿ? ಅಂಥವ್ರನ್ನ ರುಬ್ಬಿಟ್ರೆ ಜನ ನಮ್ಮನ್ನು ರುಬ್ಬತಾರ ಹಾಕಿ, ಅಂಥಾಕಿನ ಟ್ರೋಲ್ ಮಾಡ್ತೀಯ ಅಲ್ಲೇ ನೀನು ಅಂತೇಳಿ ಅವ್ರಿಗೇನು ಚಿಂತೆ ಹತ್ತಿಬಿಟ್ಟೈತೆ ಅಂದ್ರೆ, ಸೋನು ಶ್ರೀನಿವಾಸ್ಕೊಂಡು ಒಳ್ಳೆ ದಾರಿ ಹಿಡ್ಕೊಂಡು ಹೋಗ್ಬಿಟ್ಲಂದ್ರೆ ಆಕಿನ ಹಾಕಿ ರುಬ್ಬೋದು ಹೆಂಗೆ, ಟ್ರೋಲ್ ಮಾಡೋದು ಹೆಂಗೆ? ಹಾಂ, ಟ್ರೋಲ್ ಆಕಿನ ಮಾಡಲಿಲ್ಲ ಅಂದ್ರೆ ನಮ್ಗೆ ವ್ಯೂಸ್ ಬರಂಗಿಲ್ಲ ಅಂತೇಳಿ ಕೆಲವೊಂದಿಷ್ಟು ಮಂದಿಗೆ ಟೆನ್ಷನ್ ಆಗೋಗ್ಬಿಟ್ಟೈತಿಪ್ಪ, ಭಾಳ ಟೆನ್ಷನ್ ಆಗೋಗ್ಬಿಟ್ಟೈತಿ. ಒಬ್ಬ ಹೆಣ್ಮಗಳು ನನಗೆ ಮೆಸೇಜ್ ಮಾಡ್ಯಾಳ, ಏನಂತ, ಇವನು ಯಾರೋ ಒಬ್ಬ ಅನ್ಎಜುಕೇಟೆಡ್ಡು ಅವಳಿಗೆ ಸಪೋರ್ಟ್ ಮಾಡ್ತಾನ ಅಂತ. ಅನ್ಎಜುಕೇಟೆಡ್ ಅವಳಿಗೆ ಸಪೋರ್ಟ್ ಮಾಡೋದು ಹಾಳಾಗಿ ಹೋಗಲಿ, ಈ ದೇಶದ ರಾಜಕೀಯದ ಚುಕ್ಕಾಣಿ ಹಿಡಿದೋರ ಅನ್ಎಜುಕೇಟೆಡ್ ಭಾಳ ಮಂದಿ, ನೂರಕ್ಕೆ ತೊಂಬತ್ತೊಂಬತ್ತು ಪರ್ಸೆಂಟ್ ಜನ ಈ ದೇಶದ ಚುಕ್ಕಾಣಿ ಹಿಡಿದು ನಮ್ಮ ಜುಟ್ಟು ಹಿಡಿದು ನಮ್ಮನ್ನು ಆಡ್ಸಾಕಂಥವ್ರ, ನಮ್ಮನ್ನು ಆಳಾಕಂಥವ್ರ uneducated person. Listen to me. ಒಂದು ಒಳ್ಳೆಯದ್ರ ಬಗ್ಗೆ ಮಾತಾಡಬೇಕಾದ್ರೆ, ಒಂದು ಕೆಟ್ಟದ್ರ ಬಗ್ಗೆ ಮಾತಾಡಬೇಕಾದ್ರೆ ಎಜುಕೇಟೆಡ್ ಆಗಿರ್ಬೇಕಂತ ಏನೂ ಇಲ್ಲ. ಆమె ಎಜುಕೇಟೆಡ್ ಆದವನ ಇಂಥವ್ರ ಬಗ್ಗೆ ಮಾತಾಡಬೇಕಂತ ಏನೂ ಇಲ್ಲ. ಒಳ್ಳೆಯದು ತಪ್ಪೋದು ಕಣ್ಣು ಮುಂದೆ ಕಾಣ್ತೈತಿ, ಎಲ್ಲರಿಗೂ ಗೊತ್ತಾಕೈತಿ. ಜಸ್ಟ್ ನೋಡ್ರಿ, ತಪ್ಪು ಮಾಡ್ಯಾಳ ತಪ್ಪು ಮಾಡ್ಯಾಳ ತಿದ್ದಿ ನಡ್ಕೊಂತಾಳ ಅಷ್ಟೆ, ಅದನ್ನು ಬಿಟ್ರೆ ಇನ್ನೇನೈತಿ? ನೀವು ತಿದ್ದುಕೊಳ್ಳಾಕ ಬಿಡುವಲ್ರಲ್ಲ. ಆಕಿ ಒಳ್ಳೆಯಾಕೆ ಆದ್ರೆ ಆಕಿ ತಿದ್ದುಕೊಂಡು ನಡೆಯಾಕತ್ರ ನಿಮಗೇನು ತ್ರಾಸು, ನಿಮಗೇನು ತ್ರಾಸು? ಅದನ್ನು ಫಸ್ಟ್ ನನಗೆ ಹೇಳ್ರಿ. ಹಾಂ, ಆಕೆಗೆ ಸಪೋರ್ಟ್ ಮಾಡ್ತೀವೋ ಬಿಡ್ತೀವೋ? ಸಪೋರ್ಟ್ ಮಾಡ್ತೀವ್ರಿ ನಾವು. ಈಗ ಒಳ್ಳೆ ಇತ್ತಿತ್ತಲಾಗ ಆಕೆ ಒಳ್ಳೇಕೆ ಆಗಕ್ಕಂತಾಳ, ಆಕೆ ಮಾಡಿರೋ ತಪ್ಪು ಆಕೆಗೆ ಅರಿವಾಗಕ್ಕಂತೈತಿ, ನಾನಿನ್ನು ಬದಲಾಗಕ್ಕಂತೀನಿ, ಬದಲಾಗಬೇಕು, ಜನರೊಂದಿಗೆ ಬೆರಿಬೇಕು ಅಂತೇಳಿ ಪಾಪ ಒಳ್ಳೆ ಕೆಲಸ ಮಾಡಾಕತ್ರ ನೀವೇನ್ರಿ ಬಂದು ಅದ್ರಾಗ ಹುಳಿ ಹಿಂಡೋದು? ಬೇಕಿ ಮಹಾನ್ ತಾಯಿ ನನ್ನ ಕೇಳ್ತಾಳ, ಇವ್ ಯಾವ್ರೋ ಅನ್ಎಜುಕೇಟೆಡ್ಡು ಆಕಿಗೆ ಸಪೋರ್ಟ್ ಮಾಡ್ತಾನ, ನಿನಗೇನು ಕೊಡ್ತಾಳ ಆಕೆ, ನಿನಗೇನು ಕೊಡ್ತಾಳ? ತಿಂಗ್ಳಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡ್ತಾಳೆ ನನಗೆ ಆಕೆ. ಖರ್ಚಿಗೆ ಬೇಕಾದಾಗ ದುಡ್ಡು ಕೊಡ್ತಾಳೆ ಆಕೆ.
ಹಂಗಂದ್ರೆ ಖರ್ಚಿಗೆ ದುಡ್ಡು ಕೊಡ್ತಾಳೆ ಅಂತೇಳಿ ಈಕೆ ಸಪೋರ್ಟ್ ಮಾಡಾಕತ್ತಿ ಅನ್ಕೊಂಡಿನ? ಇಲ್ಲ, ಹಂಗಿಲ್ಲ. ಕೆಟ್ಟ ದಾರಿ ಹಿಡಿದೋರು ಒಳ್ಳೆ ದಾರಿಗೆ ಬರಾಕತ್ತಾರಂದ್ರೆ ಅವ್ರಿಗೆ ದಾರಿಗೆ ತರುವಂಗೆ ನಾವು ಮಾತಾಡ್ತೀವಿ, ಅವ್ರ ದಾರಿಗೆ ಬರಬೇಕು ಅಂಥೇಳಿ ನಾವು ಮಾತಾಡ್ತೀವಿ. ಗೆದ್ದೆತ್ತಿನ ಬಾಲ ಹಿಡಿದು ಜೈ ಅನ್ನೋ ಮಂದಿ ಕೂಟಿಗೊಬ್ಬರು ಸಿಗ್ತಾರೆ, ಕೂಟಿಗೊಬ್ಬರು. ಆದ್ರೆ ಬಿದ್ದಂಥ ಮನುಷ್ಯನ್ನ ಎತ್ತರಿಸಿ ಎಬ್ಬಿಸಿ ನಿಲ್ಲಿಸಿ ಬೆನ್ನು ಚಪ್ಪರಿಸಿ ಮುಂದೆ ಒಳ್ಳೆಯವನಾಗು, ನಿನಗೆ ನಾ ಸಪೋರ್ಟ್ಗಿರ್ತೀನಿ ಅನ್ನೋರು ಕೋಟಿಗೊಬ್ಬರು ಇರ್ತಾರೆ. ಕೋಟಿಗೊಬ್ಬರು ಏನು ಹೇಳೋ, ಕೋಟಿಗೊಬ್ಬರು ಇರ್ತಾರೆ. ಅದಕ್ಕೆ ಯಾರು ಅಕಸ್ಮಾತಾಗಿ, ನಾನು ಒಂದು ಥಿಂಕ್ ಮಾಡ್ತೀನಪ್ಪ, ಅಕಸ್ಮಾತಾಗಿ ನಿಮ್ಮ ಮನ್ಯಾಗ ನಿಮ್ಮ ಮನೆ ಹೆಣ್ಣುಮಗಳು, ನಿಮ್ಮ ತಂಗಿನೋ ನಿಮ್ಮ ಅಕ್ಕನೋ ಆ ಥರ ಮಾಡಿದ್ರೆ ನೀನು ಬಂದು ಈ ಥರ ಮಾತಾಡ್ತಾ ಇದ್ದ, ನೀನೇನು ಅವಾಗ ಏನು ಮಾತಾಡ್ತಾ ಇದ್ದಿ? ಏನೋ ಕ್ಷಮಿಸ್ಬಿಡ್ರಿ, ನಮ್ಮ ತಂಗಿ ನಮ್ಮಕ್ಕ ಏನೋ ತಿಳಿದನ ತಪ್ಪು ಮಾಡಿಬಿಟ್ಟಾಳ, ಎಲ್ಲರೂ ನಮ್ಮನ್ನು ಕ್ಷಮಿಸಿಬಿಡ್ರಿ ಅಂತೇಳಿ ನೀನ ಅಂತಿದ್ದಿ, ನೀನು ಅಂತಿದ್ದಿ. ಬಟ್ ನಿಮ್ಮ ಮನ್ಯಾಗ ಆ ಥರ ಘಟನೆ ನಡೆದಿಲ್ಲ, ಅದಕ್ಕೆ ನೀನು ಸತಿ ಸಾವಿತ್ರಿ ಹಂಗೆ ಆಕಿಗೆ ಭಯಾಕತ್ತಿ. ದುಃಖ, ನೋವು, ನಷ್ಟ ಏನು ಅನ್ನೋದು ನಿನಗೆ ಗೊತ್ತಿಲ್ಲ, ಅದಕ್ಕೆ ನೀನು ಆಕೆ ಬಗ್ಗೆ ಹಗುರವಾಗಿ ಮಾತಾಡಕಂತಿ. ನಿನಗೂ ಕಷ್ಟ ನಷ್ಟ ಏನು ಅನ್ನೋದು ಗೊತ್ತಾಗಿದ್ರೆ ನೀನು ತಪ್ಪು ಮಾಡ್ಯಾಳ, ನೀನು ತಿದ್ದುಕೊಳ್ಳಕಂತಾಳ, ತಿದ್ದುಕೊಳ್ಳಿ, ಒಳ್ಳೇದಾಗಲಿ ಸೋನು ಅಂತೇಳಿ ನೀನು ಹರಿಸ್ತಾ ಇದ್ದಿ. ನಮಸ್ಕಾರ.